Amar Singh Rathore ಇತಿಹಾಸ ನೆನ್ಪಿಟ್ಕೊಂಡಿರೋ ಅಪ್ರತಿಮ ವೀರರಲ್ಲಿ ಒಬ್ಬ. ರಾಜಸ್ಥಾನದ ಹೆಮ್ಮೆ, ಸ್ವಾಭಿಮಾನ ಮತ್ತು ಧೈರ್ಯದ ಪ್ರತೀಕ. Amar Singh Rathore ಜನಿಸಿದ್ದು 1613ರ ಡಿಸೆಂಬರ್ನಲ್ಲಿ ಮಾರ್ವಾಡ್ ರಾಜ್ಯದ ರಾಜಧಾನಿ ಜೋಧ್ಪುರದಲ್ಲಿ. ಅವನ ತಂದೆ ಮಹಾರಾಜ ಗಜ್ ಸಿಂಗ್. ಅವರ ಬಾಲ್ಯದ ದಿನಗಳು ರಾಜಮಹಲ್ಗಳ ಐಶ್ವರ್ಯ ಮತ್ತು ವೈಭವದಲ್ಲಿ ಕಳೆದ್ವು ಮತ್ತು ಅವರನ್ನ ಭವಿಷ್ಯದ ರಾಜನಾಗಿ ತರಬೇತು ಮಾಡಲಾಯಿತು. ಅಮರ್ ಸಿಂಗ್ ರಾಜ ಗಜ್ ಸಿಂಗ್ನ ಮೊದಲನೇ ಪುತ್ರ ಆಗಿದ್ರಿಂದ ಅವರೇ ಸಿಂಹಾಸನದ ಉತ್ತರಾಧಿಕಾರಿ ಅಂತಲೇ ಎಲ್ಲರೂ ನಂಬಿದ್ರು. ಆದ್ರೆ ದುರದೃಷ್ಟವಶಾತ್ ಹಾಗಾಗ್ಲಿಲ್ಲ. ಅಮರ್ ಸಿಂಗ್ಗೆ ಒಬ್ಬ ತಮ್ಮ ಇದ್ದ, ರಾಜ್ಕುಮಾರ ಜಸ್ವಂತ್ ಸಿಂಗ್. ಅವನಿಗೆ ಸಿಂಹಾಸನ ತನಗ್ ಬೇಕು ಅಂತ ಬಹಳ ಆಸೆ ಇತ್ತು. ಜಸ್ವಂತ್ ಸಿಂಗ್ ಏನ್ ಮಾಡ್ತಾನೆ, ತನ್ನ ತಂದೆಯ ಪ್ರೀತಿಯ ಪತ್ನಿ ಅನಾರಾ ಬೇಗಂನ ಪುಸ್ಲಾಯಿಸಿ ಅವಳ ಮೂಲಕ ತನಗೆ ಪಟ್ಟ ಸಿಗೋ ಹಾಗೆ ತಂದೆಗೆ ಹೇಳೋ ಥರ ಮಾಡ್ತಾನೆ. ತನ್ನ ಪ್ರೀತಿಯ ಪತ್ನಿಯ ಮಾತಿಗೆ ಗಜ್ ಸಿಂಗ್ ಒಪ್ಕೋತಾನೆ. ಅಮರ್ ಸಿಂಗ್ ಬದಲಾಗಿ ಜಸ್ವಂತ್ ಸಿಂಗ್ನ ಉತ್ತರಾಧಿಕಾರಿ ಅಂತ ಘೋಷಣೆ ಮಾಡ್ತಾನೆ. ಇದರಿಂದಾಗಿ ಅಮರ್ ಸಿಂಗ್ ರಾಥೋಡ್ಗೆ ಬಹಳ ಬೇಸರವಾಗುತ್ತೆ ಹಾಗೂ ಅವನು ಜೋಧ್ಪುರ ಬಿಟ್ಟು ಹೊರಟು ಹೋಗ್ತಾನೆ. ಅಲ್ಲಿಂದ ಅಮರ್ ಸಿಂಗ್ ಮುಘಲ್ ಸಾಮ್ರಾಜ್ಯದ ರಾಜಧಾನಿ ಆಗ್ರಾಗೆ ಬರ್ತಾನೆ. ಅಲ್ಲಿ ಮುಘಲ್ ಸಾಮ್ರಾಟ ಶಹಜಹಾನ್ನ ಸೇನೆಯಲ್ಲಿ ಸೇರ್ಕೋತಾನೆ. ಅಮರ್ ಸಿಂಗ್ನ ಧೈರ್ಯ ಮತ್ತು ಯುದ್ಧ ಕೌಶಲ್ಯದಿಂದ ಶಹಜಹಾನ್ ಬಹಳ ಇಂಪ್ರೆಸ್ ಆಗ್ತಾನೆ. ಹಾಗಾಗಿ ಶಹಜಹಾನ್ ಅಮರ್ ಸಿಂಗ್ನ ತನ್ನ ಗವರ್ನರ್ ಆಗಿ ನೇಮಿಸ್ತಾನೆ. ಬಹಳ ಬೇಗನೆ ಅಮರ್ ಸಿಂಗ್ ಮುಘಲ್ ದರ್ಬಾರ್ನಲ್ಲಿ ಪ್ರಮುಖ ಎನಿಸಿಕೊಳ್ತಾನೆ. ಅನೇಕ ಯುದ್ಧಗಳಲ್ಲಿ ತನ್ನ ಅಸಾಧಾರಣ ಶೌರ್ಯ ಮತ್ತು ಸಾಹಸವನ್ನು ಪ್ರದರ್ಶಿಸಿ ಸಾಮ್ರಾಟನಿಂದ ಹೆಚ್ಚಿನ ಮಾನ್ಯತೆ ಪಡ್ಕೋತಾನೆ. ಆದ್ರೆ ಅವನ ಈ ಏಳ್ಗೆ ಮುಘಲ್ ದರ್ಬಾರ್ನ ಇತರ ನವಾಬರು ಮತ್ತು ಮಂತ್ರಿಗಳಲ್ಲಿ ಅಸೂಯೆ ಉಂಟು ಮಾಡತ್ತೆ. ಆದ್ರೂ ಪ್ರಜೆಗಳ ನಡುವೆ ಅವನಿಗೆ ವಿಶೇಷ ಗೌರವ ಸಿಗ್ತಿರತ್ತೆ. ಕೇಳೋದಕ್ಕೆ ಸಣ್ಣದು ಅನ್ಸಿದ್ರೂ ಇವನ ಕುರಿತಾದ ಒಂದು ವಿಶೇಷ ಘಟನೆ ಇದೆ. ಅದು ಕಲ್ಲಂಗಡಿ ಯುದ್ಧ. ಕಲ್ಲಂಗಡಿಗೂ ಯುದ್ಧಕ್ಕೂ ಏನ್ ಸಂಬಂಧ ಅಂದ್ರೆ ಸಂಬಂಧ ಇದೆ. ಒಂದ್ಸಲ ಎರಡು ರಾಜ್ಯಗಳ ನಡುವೆ ಒಂದು ಗಡಿ ವಿವಾದ ಉಂಟಾಗತ್ತೆ. ತನ್ನ ಸುಪರ್ದಿಯ ಒಂದು ಊರಲ್ಲಿ ನೆಟ್ಟ ಕಲ್ಲಂಗಡಿ ಬಳ್ಳಿ ಹಾಗೆ ಹಬ್ಬಿ ಇನ್ನೊಂದು ಊರಿನಲ್ಲಿ ಕಾಯಿ ಬಿಟ್ಬಿಡ್ತು. ಈ ಹಣ್ಣು ಯಾರಿಗ್ ಸೇರ್ಬೇಕು ಅನ್ನೋದೇ ವಿವಾದ. ಇದು ಕೇವಲ ಒಂದು ಕಲ್ಲಂಗಡಿ ಹಣ್ಣಿನ ವಿವಾದ ಆಗಿದ್ರೂ ಅಮರ್ ಸಿಂಗ್ ತಮ್ಮ ರೈತರ ಹಕ್ಕುಗಳನ್ನು ರಕ್ಷಿಸೋದಕ್ಕೆ ಇನ್ನೊಂದು ರಾಜ್ಯದ ವಿರುದ್ಧ ಯುದ್ಧ ಘೋಷಣೆ ಮಾಡ್ಬಿಡ್ತಾನೆ. ಯುದ್ಧ ಮಾಡ್ತಾ ಮಾಡ್ತಾ ಅದಕ್ಕೆ ಇತರ ರಜಪೂತ ರಾಜ್ಯಗಳು ಕೂಡ ಸೇರ್ಕೊಂಡ್ಬಿಟ್ವು. ನೋಡ್ತಾ ನೋಡ್ತಾ ಆ ಯುದ್ಧ ಬೃಹತ್ ಪ್ರಮಾಣದಲ್ಲಿ ದೊಡ್ಡದಾಗ್ಬಿಡ್ತು. ಯುದ್ಧ ಹೇಗೋ ಕೊನೆಗೆ ಇತ್ಯರ್ಥ ಆದ್ರೂ ತಮ್ಮ ಹಕ್ಕಿನ ಕಲ್ಲಂಗಡಿಗಾಗಿ ಹೋರಾಡಿದ ಅಮರ್ ಸಿಂಗ್ ಮೇಲೆ ಊರಿನ ಜನರ, ರೈತರ ಪ್ರೀತಿ ಇನ್ನಷ್ಟು ಹೆಚ್ಚಾಯ್ತು.
ಅಮರ್ ಸಿಂಗ್ ಮುಘಲ್ ಸಾಮ್ರಾಜ್ಯದ ಅಧೀನದಲ್ಲಿದ್ರೂ ಅವನ ಕಡೆಗಿನ ಜನರ ಪ್ರೀತಿ, ಅಭಿಮಾನ ಮುಘಲ್ ಸಾಮ್ರಾಟನಿಗೆ ಸಮನಾಗಿತ್ತು. ದರ್ಬಾರಿನ ಬೇರೆ ನವಾಬರು ಮತ್ತು ಮಂತ್ರಿಗಳಲ್ಲಿ ಅಮರ್ ಸಿಂಗ್ ಬಗೆಗಿನ ಅಸೂಯೆ ಇನ್ನೂ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ದರ್ಬಾರಲ್ಲಿದ್ದ ಮಂತ್ರಿಗಳಲ್ಲಿ ಒಬ್ನಾದ ಸಲಾಬತ್ ಖಾನ್ ಅನ್ನೋನು ನಿರಂತರವಾಗಿ ಶಹಜಹಾನ್ ಬಳಿ ಅಮರ್ ಸಿಂಗ್ ವಿರುದ್ಧ ಕಿವಿ ಊದ್ತಾನೇ ಇದ್ದ. ಒಂದ್ಸಲ ಅಮರ್ ಸಿಂಗ್ ಸಾಮ್ರಾಟನ ಅನುಮತಿ ಪಡೆಯದೆ ಬೇಟೆಗೆ ಹೋಗಿದ್ದ. ಇದನ್ನ ಶಹಜಹಾನ್ ತನಗೆ ಮಾಡಿದ ಅವಮಾನ ಅಂತ ಭಾವಿಸೋ ಹಾಗೆ ಅವನ ಸುತ್ತ ಇದ್ದೋರೆಲ್ಲರೂ ಮಾಡ್ಬಿಟ್ರು. ಸಲಾಬತ್ ಖಾನ್ ಇದನ್ನೇ ಇನ್ನಷ್ಟು ದೊಡ್ಡದು ಮಾಡಿ ಶಹಜಹಾನ್ನ ಅಸಮಾಧಾನ ಜಾಸ್ತಿ ಆಗೋ ಹಾಗೆ ಮಾಡ್ದ. ಅಮರ್ ಸಿಂಗ್ ಮೇಲೆ ದಂಡ ಅಂದ್ರೆ ಫೈನ್ ವಿಧಿಸೋ ಹಾಗೆ ಮಾಡ್ದ. ಆದ್ರೆ ಅಮರ್ ಸಿಂಗ್ ದಂಡವನ್ನ ನಿರಾಕರಿಸ್ತಾನೆ. ಆ ದಿನ ದರ್ಬಾರಿಗೆ ಕೂಡ ತಡವಾಗಿ ಬರ್ತಾನೆ. ಅಮರ್ ಸಿಂಗ್ ಆಗ್ರಾದ ದರ್ಬಾರಿಗೆ ಬಂದಾಗ ಸಲಾಬತ್ ಖಾನ್ ಅಮರ್ ಸಿಂಗ್ನ ಸಿಕ್ಕಾಪಟ್ಟೆ ಅವಮಾನ ಮಾಡ್ತಾನೆ. ಅವನನ್ನ ಹೀಯಾಳಿಸಿ ಕೆಣಕ್ತಾನೆ. ಸಲಾಬತ್ ಖಾನ್ನ ನಡವಳಿಕೆಯಿಂದ ಕೆರಳಿದ ಅಮರ್ ಸಿಂಗ್ ಮುಘಲ್ ಸಾಮ್ರಾಟ ಶಹಜಹಾನ್ ಮುಂದೆನೆ ಸಲಾಬತ್ ಖಾನ್ನ ಮೇಲೆ ಕಠಾರಿಯನ್ನ ಬೀಸಿ ಅವನನ್ನ ಕೊಂದೇ ಹಾಕ್ತಾನೆ. ಕೆರಳಿದ ಸಿಂಹದ ಹಾಗೆ ಸಲಾಬತ್ ಖಾನ್ನ ಕೊಂದ ಅಮರ್ ಸಿಂಗ್ನ ನೋಡಿ ಇಡೀ ದರ್ಬಾರೇ ದಂಗಾಗತ್ತೆ. ಅಮರ್ ಸಿಂಗ್ನ ಸೆರೆ ಹಿಡಿಯೋದಕ್ಕೆ ಶಹಜಹಾನ್ ತನ್ನ ರಕ್ಷಕರಿಗೆ ಆದೇಶ ಕೊಡ್ತಾನೆ. ಆದ್ರೆ ಅಮರ್ ಸಿಂಗ್ ಒಬ್ಬೊಬ್ಬರನ್ನು ಕತ್ತರಿಸಿ ಹಾಕ್ತಾನೆ. ಆಮೇಲೆ ತನ್ನ ನೆಚ್ಚಿನ ಕುದುರೆಯನ್ನ ಏರಿ ನಾಗಾಲೋಟದಿಂದ ಓಡಿಸ್ತಾ ಆಗ್ರಾ ಕೋಟೆಯಿಂದ ತಪ್ಪಿಸ್ಕೊಂಡು ಹೋಗ್ತಾನೆ. ಈ ಪಲಾಯನದ ಸಮಯದಲ್ಲಿ ಅವನ ನೆಚ್ಚಿನ ಕುದುರೆ ಬಹದ್ದೂರ್ ಸಾವನ್ನಪ್ಪತ್ತೆ. ಆಗ್ರಾ ಕೋಟೆಯ ಕೆಳಗೆ ಬಹದ್ದೂರ್ಗಾಗಿ ಒಂದು ಸಮಾಧಿಯನ್ನ ನಿರ್ಮಿಸಲಾಗಿದೆ. ಇವತ್ತಿಗೂ ಕೂಡ ಅದು ಪ್ರವಾಸಿಗರಿಗೆ ನೋಡೋದಕ್ಕೆ ಸಿಗತ್ತೆ. ಅಮರ್ ಸಿಂಗ್ ಪಲಾಯನ ಆದ ಅಂತ ಶಹಜಹಾನ್ ಸುಮ್ಮನೆ ಕೂರೋದಿಲ್ಲ. ಅವನು ಎಲ್ಲೇ ಯಾವುದೇ ಪರಿಸ್ಥಿತಿಯಲ್ಲಿದ್ರೂ ಸೆರೆ ಹಿಡಿಬೇಕು ಅಂತ ಅಪ್ಪಣೆ ಕೊಡ್ತಾನೆ. ಶಹಜಹಾನ್ ನಿನ್ ಜೊತೆ ರಾಜಿ ಮಾಡ್ಕೊಳ್ಳೋ ಮನಸ್ ಮಾಡಿದ್ದಾರೆ, ನಿನ್ನನ್ನ ದರ್ಬಾರಿಗೆ ಕರೀತಾ ಇದ್ದಾರೆ ಅಂತ ಅಮರ್ ಸಿಂಗ್ನ ನಂಬಿಸಿ ಅವನನ್ನ ದರ್ಬಾರಿಗೆ ಬರೋ ಹಾಗೆ ಮಾಡ್ಲಾಗತ್ತೆ. ಅಮರ್ ಸಿಂಗ್ ಆಗ್ರಾಕ್ಕೆ ಮತ್ತೆ ಬರೋ ಹೊತ್ತಲ್ಲಿ ಆಗ್ರಾ ಕೋಟೆಯ ಮುಖ್ಯ ದ್ವಾರವನ್ನ ಮುಚ್ಚಿಬಿಡ್ತಾರೆ. ಆದ್ರೆ ಒಂದು ಸಣ್ಣ ಕಿಟಕಿಯಂತಹ ದ್ವಾರವನ್ನ ಮಾತ್ರ ತೆರೆದಿಡ್ತಾರೆ. ಆತನ ಸ್ವಾಭಿಮಾನ ನೋಡಿ ಅವನು ಕೋಟೆ ಮುಂದೆ ತಲೆ ಬಾಗೋದಕ್ಕೆ ಇಷ್ಟಪಡದೆ ಹಿಂದಕ್ಕೆ ಬಾಗಿ ದ್ವಾರದ ಮೂಲಕ ಒಳಗ್ ಬರ್ತಾನಂತೆ. ಅವನು ಒಳಗ್ ಬರ್ತಿದ್ದ ಹಾಗೆ ಮುಘಲ್ ಸೈನ್ಯದ ಕಡೆಯವರು ಹಠಾತ್ತನೆ ದಾಳಿ ಮಾಡಿ ಅವನನ್ನ ಕೊಂದೇ ಬಿಡ್ತಾರೆ. ಅಮರ್ ಸಿಂಗ್ ಸತ್ಮೇಲೆ ಅವನ ದೇಹವನ್ನ ಆಗ್ರಾದ ಕೋಟೆಗೆ ನೇತು ಹಾಕಿ ಧೈರ್ಯ ಇರೋ ರಜಪೂತರು ಈ ದೇಹವನ್ನ ತಗೊಂಡು ಹೋಗ್ಬೋದು ಅಂತ ಸವಾಲ್ ಹಾಕ್ಲಾಗತ್ತಂತೆ. ಆಗ ಅಮರ್ ಸಿಂಗ್ನ ಆಪ್ತ ಮಿತ್ರ ಬಲ್ಲು ಚಂಪಾವತ್ ಮತ್ತು ಭಾವಮೈದ ಅರ್ಜುನ್ ಸಿಂಗ್ ಉಪಾಯದಿಂದ ಅಮರ್ ಸಿಂಗ್ನ ದೇಹವನ್ನ ತಗೊಂಡು ಹೋಗ್ತಾರೆ.
ಎದುರಾಗೋ ಮುಘಲ್ ಸೈನಿಕರ ಜೊತೆ ಸೆಣಸಾಡಿ ದೇಹವನ್ನ ಅಮರ್ ಸಿಂಗ್ನ ಪತ್ನಿ ಅರ್ಜುನ್ ಬಾಯಿಗೆ ತಲುಪಿಸ್ತಾರೆ. ರಾಜಸ್ಥಾನದ ಜನಪದ ಗೀತೆಗಳ ಪ್ರಕಾರ ಅರ್ಜುನ್ ಬಾಯಿ ಅಮರ್ ಸಿಂಗ್ನ ಜೊತೆಯಲ್ಲೇ ಸಹಗಮನ ಮಾಡ್ತಾಳೆ. ಅಮರ್ ಸಿಂಗ್ನ ಧೈರ್ಯ ಮತ್ತು ರಜಪೂತರ ಸ್ವಾಭಿಮಾನವನ್ನ ಗೌರವಿಸೋ ಸಲುವಾಗಿ ಆಗ್ರಾ ಕೋಟೆಯ ಲಾಹೋರ್ ದ್ವಾರವನ್ನ Amar Singh Darwaza ಅಂತ ಮರುನಾಮಕರಣ ಮಾಡಲಾಗಿದೆ. ಹಕ್ಕಿನ ಸಿಂಹಾಸನ ಅಮರ್ ಸಿಂಗ್ ರಾಥೋಡ್ಗೆ ಸಿಗ್ಲಿಲ್ಲ, ಆದರೆ ರಜಪೂತರ ಹೃದಯ ಸಿಂಹಾಸನದಲ್ಲಿ ಆ ಸ್ಥಾನ ಸಿಕ್ಕಿದೆ. ಮುಘಲ್ ಸಾಮ್ರಾಜ್ಯದಲ್ಲಿ ನಡೆದ ವೀರ ರಜಪೂತ Amar Singh Rathore ಕತೆ ಹೇಗನ್ನಿಸ್ತು ನಿಮ್ಗೆ? ಅವನ ಕೋಪ ಅಕಾರಣವಾಗಿರೋದಾ? ಅವನ ಸಾವಿಗೆ ನ್ಯಾಯ ಇದೆಯಾ? ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳಿ. ಹಾಗೆ ವಿಶ್ವದ ಬೇರೆ ಬೇರೆ ಕಡೆಗಳಿಂದ ಆಯ್ದಿರೋ ಕತೆಗಳನ್ನ ಕೇಳೋದಿಕ್ಕೆ Tales with Rashmi YouTube ಚಾನೆಲ್ನ ಫಾಲೋ ಮಾಡಿ.